Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ರೆಡ್ಡಿ ನಡಕ.
जो सिंदूर मिटाने निकले थे उन्हें मिट्टी में मिलाया है।
ಯಾರು ಪೆಹಲ್ಗಾಮಿನಲ್ಲಿ ಸಿಂಧೂರವನ್ನ ಅಳಿಸಿ ಹಾಕಿದರೂ ಅವರನ್ನ ಮಣ್ಣಲ್ಲಿ ಮಣ್ಣಾಗಿಸಿದ್ದೇವೆ ಅಂತ ಪ್ರಧಾನಿ Narendra Modi ಘೋಷಿಸಿದ್ದಾರೆ. ಭಾರತದಲ್ಲಿ ರಕ್ತ ಹರಿಸಿದವರ ಲೆಕ್ಕವನ್ನ ಚುಕ್ತ ಮಾಡಿದ್ದೇವೆ ಅಂತಾನು ಮೋದಿಯವರು ಲೆಕ್ಕ ಕೊಟ್ಟಿದ್ದಾರೆ. ಮೊನ್ನೆ ರಾಜಸ್ಥಾನದ ಬಿಕಾನೇರ್ನಲ್ಲಿ ಮಾತನಾಡ್ತಾ ಅವರು ರೋಷಾವೇಶದಿಂದ ಮಾತನಾಡಿದರು. ಟೆಲಿಪ್ರಾಂಪ್ಟರ್ನಲ್ಲಿ ಬರೆದಿಟ್ಟ ಡೈಲಾಗ್ಗಳನ್ನ ಫಿಲ್ಮ್ ಸ್ಟೈಲ್ನಲ್ಲಿ ಡೆಲಿವರಿ ಮಾಡಿದ್ರು. ಮೋದಿಯವರು ರೋಷಾವೇಶದ ಮಾತುಗಳಿಗೆ ಅಲ್ಲಿ ಸೇರಿದ್ದ ಸಾವಿರಾರು ಮಂದಿ ಚಪ್ಪಾಳೆ ತಟ್ಟಿ ಕುಣಿದು ಕುಪ್ಪಳಿಸಿ ಸಂಭ್ರಮಿಸಿದರು. ಗೋಧಿ ಮೀಡಿಯಾಗಳಲ್ಲಿ ಮೋದಿಯವರ ಬಿಕಾನೇರ್ ಭಾಷಣಗಳ ಅಬ್ಬರ ಜೋರಾಗಿತ್ತು.
जो सिंदूर मिटाने निकले थे उन्हें मिट्टी में मिलाया है। जो हिंदुस्तान का लहू बहाते थे आज कतरे कतरे का हिसाब चुकाया है। जो सोचते थे भारत चुप रहेगा, आज वो घरों में डूब डूब के पड़े हैं। जो अपने हथियारों पर घमंड करते थे आज वो मलबे के ढेर में दबे हुए हैं। शोध प्रतिशोध का खेल नहीं, ये न्याय का नया स्वरूप है। ये न्याय का नया स्वरूप है। ये ऑपरेशन सिंदूर है। सिर्फ आक्रोश नहीं है, ये समर्थ भारत का रौद्र रूप है। पहले घर में घुसकर किया था वार, अब सीधा सीने पर किया प्रहार है। आतंक का फन कुचलने की यही नीति है, यही रीति है, यही भारत है, नया भारत है।
ಆದರೆ ಮೋದಿಯವರ ಈ ಮಾತುಗಳು ಎಷ್ಟು ಸುಳ್ಳಿನಿಂದ ಕೂಡಿತ್ತು, ಹಾಗೆ ಎಷ್ಟು ಟೊಳ್ಳಾಗಿತ್ತು ಮತ್ತು ಅವು ಎಷ್ಟು ಪೊಳ್ಳು ಮಾತುಗಳು ಅನ್ನೋದನ್ನು ನಾವು ಅರಿತುಕೊಳ್ಬೇಕಾಗಿದೆ. ಪೆಹಲ್ಗಾಮಿನಲ್ಲಿ ಸಿಂಧೂರವನ್ನ ಅಳಿಸಿ ಹಾಕಿದವರನ್ನ ಮೋದಿಯವರು ಯಾವಾಗ ಎಲ್ಲಿ ಮಣ್ಣಲ್ಲಿ ಮಣ್ಣಾಗಿಸಿದ್ದಾರೆ ಅಂತ ಮೋದಿಯವರೇ ಈ ದೇಶಕ್ಕೆ ತಿಳಿಸ್ಕೊಡ್ಬೇಕು. ಏಪ್ರಿಲ್ 22ರಂದು ಪೆಹಲ್ಗಾಮಿನ ಬೈಸರನ್ ಹುಲ್ಲುಗಾವಲಿಗೆ ನುಗ್ಗಿದ್ದ 4 ಮಂದಿ ಭಯೋತ್ಪಾದಕರು ಮನಸ್ಸೋ ಇಚ್ಛೆ ಗುಂಡಿನ ದಾಳಿ ನಡೆಸಿ 26 ಮಂದಿ ಪ್ರವಾಸಿಗರನ್ನ ಕೊಂದು ಹಾಕಿದ್ರು. ಆ 4 ಮಂದಿಯು ಇವತ್ತಿನವರೆಗೆ ಪತ್ತೆಯಾಗಿಲ್ಲ. ಈವರೆಗೆ ಅವರೆಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. 26 ಜನರನ್ನ ಗುಂಡಿಕ್ಕಿ ಸಾಯಿಸಿದವರು ಎಲ್ಲಿ ಹೋಗಿದ್ದಾರೆ ಎಂಬ ಮಾಹಿತಿ ಇಲ್ಲ. ಅವರಿಗೆ ಯಾವುದೇ ಶಿಕ್ಷೆಯಾಗಿಲ್ಲ. ಈವರೆಗೆ ಅವರು ಜೀವಂತವಾಗಿ ಸೆರೆಯೂ ಸಿಕ್ಕಿಲ್ಲ. ಅವರನ್ನ ಎನ್ಕೌಂಟರ್ ಮಾಡಿ ಕೊಂದು ಹಾಕಿಲ್ಲ. ಭಾರತದ ಸೇನೆಯ ಬಂದೂಕಿನ ಗುಂಡುಗಳು ಅವರ ಎದೆಯನ್ನ ಸೀಳಿ ಹಾಕಿಲ್ಲ. ಅವರು ಈವರೆಗೆ ಮಣ್ಣಲ್ಲಿ ಮಣ್ಣಾಗಿಲ್ಲ. ಅವರು ಈಗಲೂ ಜೀವಂತವಾಗಿದ್ದಾರೆ. ಆದರೆ ಎಲ್ಲಿದ್ದಾರೆ ಅಂತ ಯಾರಿಗೂ ಗೊತ್ತಿಲ್ಲ. ಆದರೆ ಮೋದಿಯವರು ಹೇಳ್ತಾರೆ, ಪೆಹಲ್ಗಾಮಿನಲ್ಲಿ ಸಿಂಧೂರವನ್ನ ಅಳಿಸಿ ಹಾಕಿದವರನ್ನ ನಾವು ಈಗಾಗಲೇ ಮಣ್ಣಲ್ಲಿ ಮಣ್ಣು ಮಾಡಿದ್ದೇವೆ ಅಂತ.
ಅಷ್ಟೇ ಅಲ್ಲ, ಪೆಹಲ್ಗಾಮಿಗೆ ಪ್ರತೀಕಾರವಾಗಿ ಪ್ರತಿ ಲೆಕ್ಕವನ್ನ ಚುಕ್ತ ಮಾಡಿದ್ದೇವೆ ಅಂತಾನೂ ಹೇಳಿದ್ದಾರೆ. ಅಂದ್ರೆ ಪೆಹಲ್ಗಾಮ್ ನರಮೇಧದ ಪ್ರತೀಕಾರ ಮುಗೀತು, ಇನ್ಮೇಲೆ ಯಾವ ಲೆಕ್ಕ ಬಾಕಿ ಇಲ್ಲ ಅಂತ ಅವರು ಹೇಳಿರೋದು. ಹಾಗಿದ್ರೆ ಪೆಹಲ್ಗಾಮಿನಲ್ಲಿ ನರಮೇಧ ನಡೆಸಿದ ಆ ನಾಲ್ವರು ಭಯೋತ್ಪಾದಕರನ್ನ ಇನ್ಮೇಲೆ ಸುಮ್ಮನೆ ಬಿಟ್ಟು ಬಿಡ್ಬೇಕಾ? ಅವರು ಇನ್ನೂ ಜೀವಂತ ಇರುವಾಗ ಲೆಕ್ಕ ಚುಕ್ತ ಆಗೋದು ಹೇಗೆ ಮೋದಿಜಿ? ಪೆಹಲ್ಗಾಮಿನ ಲೆಕ್ಕ ಚುಕ್ತ ಆಗ್ಬೇಕಾದ್ರೆ ಅಲ್ಲಿ ರಕ್ತ ಹರಿಸಿದ ಆ ನಾಲ್ವರು ಭಯೋತ್ಪಾದಕರನ್ನ ಶಿಕ್ಷಿಸಲೇಬೇಕು. ಅವರನ್ನ ಬೇಟೆಯಾಡದ ಹೊರತು ಪೆಹಲ್ಗಾಮಿನ ಲೆಕ್ಕ ಚುಕ್ತ ಆಗಲು ಸಾಧ್ಯವೇ ಇಲ್ಲ. ಅವರನ್ನ ಮಣ್ಣಲ್ಲಿ ಮಣ್ಣಾಗಿಸದ ಹೊರತು ಪೆಹಲ್ಗಾಮಿನ ಪ್ರತೀಕಾರ ಪೂರ್ತಿಯಾಗಲು ಸಾಧ್ಯವೇ ಇಲ್ಲ. ಮೊದಲು ನೀವು ಆ ನಾಲ್ವರನ್ನ ಮಣ್ಣಲ್ಲಿ ಮಣ್ಣಾಗಿಸಿ ಬನ್ನಿ, ಆಮೇಲೆ ಮಣ್ಣಾಗಿಸಿದ್ದೇವೆ ಅಂತ ಡಯಲಾಗ್ ಹೊಡೆದ್ರೆ ಸಾಕು. ಬರೀ ಡಯಲಾಗ್ ಹೊಡೆದು ಜನರ ದಿಕ್ಕು ತಪ್ಪಿಸೋದೇ ಆಯಿತು. ಟೆಲಿಪ್ರಾಂಪ್ಟರ್ ನೋಡೋದು, ಡಯಲಾಗ್ ಹೊಡೆಯೋದು, ಜನರ ಭಾವನೆ ಜೊತೆ ಚೆಲ್ಲಾಟ ಆಡೋದು, ಇದೇ ಆಯಿತು ಕಳೆದ 11 ವರ್ಷಗಳಿಂದ. Same drama. ಉರಿ ಮೇಲೆ ದಾಳಿ ಆದಾಗ್ಲೂ ಇದೇ ಡ್ರಾಮಾ, ಪುಲ್ವಾಮಾ ದಾಳಿ ನಡೆದಾಗ್ಲೂ ಇದೇ ಡ್ರಾಮಾ, ಈಗ ಪೆಹಲ್ಗಾಮ್ ವಿಚಾರದಲ್ಲೂ ಅದೇ ರಿಪೀಟ್ ಆಗ್ತಾ ಇದೆ. ಒಂದಾ 8 ಗಂಟೆಗೆ ಬರ್ತಾರೆ, ಮಾತನಾಡಿ ಹೋಗ್ತಾರೆ. ಇಲ್ಲಾಂದ್ರೆ ಸಮಾವೇಶದ ವೇದಿಕೆಯನ್ನ ಬಳಸ್ಕೊಂಡು ಸಿನಿಮಾ ಸ್ಟೈಲ್ನಲ್ಲಿ 4 ಡೈಲಾಗ್ ಅನ್ನು ಹೊಡೆದು ಹೋಗ್ತಾರೆ. ಹೀಗೆ ಡೈಲಾಗ್ ಹೊಡೆತಾ ಪೊಳ್ಳು ಭಾಷಣವನ್ನ ಮಾಡಿದ್ರೆ ಸಾಕಾಗಲ್ಲ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಅವರೇ. ನೀವು ಉಗ್ರರನ್ನ ಮಣ್ಣಲ್ಲಿ ಮಣ್ಣಾಗಿಸಿದ್ದು ನಿಜವೇ ಆಗಿದ್ದಿದ್ರೆ, ನೀವು ಲೆಕ್ಕ ಚುಕ್ತ ಮಾಡಿದ್ದು ನಿಜವೇ ಆಗಿದ್ರೆ ಸಂಸತ್ತಲ್ಲಿ ನಿಂತು ಮಾತನಾಡಿ, ಅಥವಾ ಮಾಧ್ಯಮಗಳ ಮುಂದೆ ಬಂದು ಪ್ರಶ್ನೆಗಳನ್ನು ಎದುರಿಸಿ. ಒಂದು ವಿಶೇಷ ಅಧಿವೇಶನ ಕರೆಯುವ ಮನಸ್ಸು ನಿಮ್ಗಿಲ್ಲ, ಪ್ರತಿಪಕ್ಷಗಳನ್ನು ಎದುರಿಸುವ ತಾಕತ್ತು ನಿಮ್ಗಿಲ್ಲ, ಪ್ರತಿಪಕ್ಷಗಳ ಪ್ರಶ್ನೆಗೆ ಉತ್ತರಿಸುವ ಶಕ್ತಿಯೂ ನಿಮ್ಮಲ್ಲಿಲ್ಲ. ಮಾಧ್ಯಮಗಳ ಮುಂದೆ ಬಂದು ಪ್ರಶ್ನೆಗಳನ್ನು ಎದುರಿಸೋಕೆ ನಿಮ್ಮ ಕೈಯಲ್ಲಿ ಆಗುವುದೇ ಇಲ್ಲ. ಅದರ ಮೇಲೆ ಸುಳ್ಳಿನಿಂದ ಕೂಡಿದ ಭಾಷಣ, ಅದರಲ್ಲಿ ಒಂದಷ್ಟು ಪೊಳ್ಳು ಮಾತುಗಳು. ಮೋದಿಯವರು ಹೇಳಿದ್ದಾರೆ, ನನ್ನ ಮನಸ್ಸು ಶಾಂತವಾಗಿದೆ, ಆದರೆ ಅವರ ರಕ್ತ ಕುದೀತಾ ಇದೆ ಅಂತ. ಈಗ ಮೋದಿಯವರ ದೇಹದಲ್ಲಿ ರಕ್ತ ಹರಿತಿಲ್ವಂತೆ, ಅವರ ದೇಹದಲ್ಲಿ ಈಗ ಬಿಸಿ ಸಿಂಧೂರ ಹರಿತಾ ಇದೆಯಂತೆ. ಇದು ಮೋದಿಯವರೇ ಹೇಳಿರುವ ಮಾತುಗಳು. ಹಾಗಿದ್ರೆ ನಮ್ಮ ಮಧ್ಯೆ ಅಮೆರಿಕದ ಟ್ರಂಪ್ ಬಂದಾಗ ನಿಮ್ಮ ರಕ್ತ ಯಾಕೆ ಕುದೀಲಿಲ್ಲ? ನಾನೇ ಯುದ್ಧ ನಿಲ್ಲಿಸಿದೆ, ವ್ಯಾಪಾರ ಮಾಡಲ್ಲ ಅಂತ ಹೆದರಿಸಿದೆ ಅಂತ ಟ್ರಂಪ್ ಹೇಳಿದಾಗ ಯಾಕೆ ನಿಮ್ಮ ರಕ್ತ ಬಾಯ್ಲಾಗಿಲ್ಲ? ನಿಮ್ಮ ರಕ್ತ ಕುದಿಯೋದೇ ಆದ್ರೆ ಟ್ರಂಪ್ ಮಾತಿಗೆ ನೀವು ಆ ಬಿಸಿಯಲ್ಲೇ ಉತ್ತರ ಕೊಡ್ಬೇಕಿತ್ತಲ್ಲ. ಯಾಕೆ ಈವರೆಗೆ ಟ್ರಂಪ್ ಬಗ್ಗೆ ಬಾಯಿ ಬಂದ್ ಮಾಡಿ ಕೂತಿದ್ದೀರಿ? ಬೇಗ ಬಾಯಿ ತೆರೆದು ಆ ಬಿಸಿ ರಕ್ತವನ್ನ ಹೊರಗೆ ಹಾಕಿ ಮೋದಿ ಅವರೇ. ದೇಹದಲ್ಲಿ ಹೆಚ್ಚು ಸಮಯ ಬಿಸಿ ರಕ್ತ ಹರಿದ್ರೆ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಓಕೆ, ನೀವು ಹೇಳುವ ಹಾಗೆ ಟ್ರಂಪ್ ಮಧ್ಯಪ್ರವೇಶ ಮಾಡಿಲ್ಲ ಅಂತಾನೆ ಇಟ್ಕೊಳ್ಳೋಣ. ಪಾಕಿಸ್ತಾನ ಕೇಳಿಕೊಂಡಿದ್ದಕ್ಕೆ ಸಂಘರ್ಷ ನಿಲ್ಲಿಸಿದ್ದೇವೆ ಅಂತ ಹೇಳ್ತೀರಲ್ಲ, ಹಾಗಿದ್ದರೆ ಯಾಕೆ ನೀವು ಪಾಕಿಸ್ತಾನದ ಮನವಿಗೆ ಓಕೆ ಅಂದ್ರಿ? ನಿಮ್ಮ ರಕ್ತ ಕುದಿಯೋದೇ ಆಗಿದ್ದಿದ್ರೆ ನೀವು ಪಾಕಿಸ್ತಾನದ ಪ್ರಸ್ತಾಪಕ್ಕೆ ಒಪ್ಪಿಗೆ ಸೂಚಿಸಬಾರ್ದಿತ್ತಲ್ಲ. ನಿಮ್ಮ ರಕ್ತ ಕುದಿಯೋದೇ ಆಗಿದ್ರೆ ಪಾಕಿಸ್ತಾನ ಕೇಳಿಕೊಂಡಿತು ಅಂತ ಭಾರತ ಮಿಲಿಟರಿ ಆಪರೇಷನ್ ನಿಲ್ಲಿಸಬಾರ್ದಿತ್ತಲ್ಲ.
ಏನು 9 ಟಾರ್ಗೆಟ್ ಮೇಲೆ ಹೊಡೆದ್ರೆ ಪಾಕಿಸ್ತಾನದಲ್ಲಿ ಭಯೋತ್ಪಾದನೆ ಕೊನೆಯಾಗತ್ತ? ಏನು ಈಗ ಅಲ್ಲಿ ಎಲ್ಲ ಉಗ್ರರು ನಾಶ ಆಗಿ ಹೋಗಿದ್ದಾರೆ. ಭಾರತಕ್ಕೆ ಬೇಕಾಗಿದ್ದ ಮೋಸ್ಟ್ ವಾಂಟೆಡ್ಗಳಿದ್ದಾರಲ್ಲ, ಹಫೀಜ್ ಸಯೀದ್, ಅಜರ್ ಮಸೂದ್ನಂತವರು, ಅವರನ್ನೆಲ್ಲ ಫಿನಿಶ್ ಮಾಡಲಾಗಿದೆಯಾ? ಅದು ಬಿಡಿ, ಭಾರತ ಮತ್ತು ಪಾಕ್ ನಡುವೆ ಸಂಘರ್ಷ ನಡೆದಾಗ ಪಾಕಿಸ್ತಾನದ ಸೇನೆ 21 ನಾಗರಿಕರನ್ನ ಕೊಂದು ಹಾಕಿದೆಯಲ್ಲ, ಅದಕ್ಕೂ ಪ್ರತೀಕಾರ ತೀರಿಸಬೇಕಾಗಿತ್ತಲ್ಲ. ಆ ಪ್ರತೀಕಾರವನ್ನ ಯಾವಾಗ ತೋರಿಸ್ತಾರೆ ಮೋದಿ? ಭಾರತ ಪಾಕ್ ಸಂಘರ್ಷ ನಡೆಯುವಾಗ ಸೇನೆಯ 5 ಸಿಬ್ಬಂದಿ ಹುತಾತ್ಮರಾಗಿದ್ದಾರೆ. ಜೊತೆಗೆ ನಮ್ಮ 21 ಮಂದಿ ನಾಗರಿಕರನ್ನ ಪಾಕ್ ಕೊಂದು ಹಾಕಿದೆ. ಅದು ಪಾಕ್ ಸೇನೆ ಮಾಡಿರುವ ದೊಡ್ಡ ಅಪರಾಧ. ಆ 21 ನಾಗರಿಕರನ್ನ ಕೊಂದಿರುವ ಪಾಕ್ ಸೇನೆಯ ಲೆಕ್ಕವನ್ನ ಚುಕ್ತ ಮಾಡಬೇಕಾಗಿತ್ತು. ಆದ್ರೆ ಆ ಲೆಕ್ಕ ಚುಕ್ತ ಮಾಡೋ ಆ ಕೆಲಸ ಮುಗಿದಿದೆಯಾ ಮಿಸ್ಟರ್ ಪ್ರೈಮ್ ಮಿನಿಸ್ಟರ್ ಅವರೇ? ಯಾಕೆ ಆ 21 ಜನರ ಸಾವಿಗೆ ನಿಮ್ಮ ರಕ್ತ ಕುದಿಯೋದಿಲ್ವಾ ಮೋದಿ ಅವರೇ? ಅಷ್ಟೇ ಅಲ್ಲ, ಸೀಸ್ ಫೈರ್ ಘೋಷಣೆಯಾದ ಮೇಲೂ ಪಾಕ್ ಕಡೆಯಿಂದ ಭಾರತದ ಮೇಲೆ ದಾಳಿಗಳು ಮುಂದುವರೆದಿತ್ತು. ಕದನ ವಿರಾಮ ಘೋಷಣೆಯಾದ ಕೆಲವೇ ನಿಮಿಷಗಳಲ್ಲಿ ಪಾಕಿಸ್ತಾನ ಅದನ್ನ ಉಲ್ಲಂಘನೆ ಮಾಡಿತ್ತು. ಆಗ್ಲೂ ನಿಮ್ಮ ರಕ್ತ ಕುದಿಬೇಕಾಗಿತ್ತಲ್ಲ ಮೋದಿ ಅವರೇ? ಆಗಲೂ ನಿಮ್ಮ ರಕ್ತ ಕುದಿಯುತ್ತಿದ್ರೆ ಕದನ ವಿರಾಮ ಒಪ್ಪಂದವನ್ನ ಉಲ್ಲಂಘನೆ ಮಾಡಿದ್ದ ಪಾಕಿಸ್ತಾನವನ್ನ ನೀವು ಪುಡಿ ಪುಡಿ ಮಾಡಬೇಕಾಗಿತ್ತಲ್ಲ. ಕದನ ವಿರಾಮದಿಂದ ಹಿಂದೆ ಸರಿದು ಪಾಕಿಸ್ತಾನದ ಮೇಲೆ ಮತ್ತಷ್ಟು ಶಕ್ತಿಶಾಲಿ ದಾಳಿಗಳನ್ನ ಮಾಡಬೇಕಾಗಿತ್ತಲ್ಲ. ಅಲ್ಲಿರುವ ಉಗ್ರರನ್ನೆಲ್ಲ ನಾಮಶೇಷ ಮಾಡಬೇಕಿತ್ತಲ್ಲ. ಪಾಕಿಸ್ತಾನ ಬೇಡ್ಕೊಂಡಿತ್ತು ಅಂತ ನೀವು ಯಾಕೆ ಕದನ ವಿರಾಮಕ್ಕೆ ಒಪ್ಕೊಂಡ್ರಿ? ಯಾಕೆ ಉಗ್ರರ ಇನ್ನಷ್ಟು ನೆಲೆಗಳನ್ನ ಅಳಿಸಿ ಹಾಕೋಕೆ ನೀವು ಮನಸ್ಸು ಮಾಡಿಲ್ಲ? ಯಾಕೆ ಮೋಸ್ಟ್ ವಾಂಟೆಡ್ ಉಗ್ರರನ್ನ ಮುಗಿಸಿ ಬಿಡಲು ನಿಮ್ಮಿಂದ ಸಾಧ್ಯ ಆಗಿಲ್ಲ? ಯಾಕೆ POKಯನ್ನ ಮರಳಿ ಪಡೆಯಲು ನೀವು ಮುಂದಾಗಿಲ್ಲ? ಯಾಕೆ ಈವರೆಗೆ ಪೆಹಲ್ಗಾಮಿನ ಉಗ್ರರನ್ನ ಪತ್ತೆ ಹಚ್ಚಿ ಶಿಕ್ಷಿಸಿಲ್ಲ? ಎಲ್ಲ ಪ್ರಶ್ನೆಗಳಿಗೆ ಮೋದಿಯವರು ಉತ್ತರ ಕೊಡಬೇಕಾಗತ್ತೆ. ಅದು ಬಿಟ್ಟು ಟೆಲಿಪ್ರಾಂಪ್ಟರ್ ಭಾಷಣ ಮಾಡಿದರೆ ಸಾಕಾಗಲ್ಲ ರೀ. ಮೋದಿಯವರ ಭಾಷಣವನ್ನ ಪೊಳ್ಳು ಭಾಷಣ ಅಂತ Rahul Gandhi ಹೇಳಿರೋದು ಸರಿಯಾಗಿದೆ. ಆ ಭಾಷಣದಲ್ಲಿ ಬರೀ ಪೊಳ್ಳು ಮಾತುಗಳಿದೆಯೇ ಹೊರತು ಬೇರೇನೂ ಇರಲಿಲ್ಲ. ಸಿಂಧೂರ ಎಂಬ ಹಿಂದೂ ಧರ್ಮೀಯರ ಪವಿತ್ರ ಭಾವನೆಯನ್ನ ಈ ಮೋದಿಯವರು ಈಗ ತಮ್ಮ ರಾಜಕೀಯ ಲಾಭಕ್ಕೆ ಬಳಸ್ಕೊಳ್ಳೋಕೆ ಮುಂದಾಗಿರೋದು ಅವರ ಭಾಷಣದಲ್ಲಿ ಸ್ಪಷ್ಟವಾಗಿದೆ. ಕ್ಯಾಮರಾಗಳ ಮುಂದೆ ಮಾತ್ರ ಯಾಕೆ ನಿಮ್ಮ ರಕ್ತ ಕುದಿಯುತ್ತದೆ ಎಂದು Rahul Gandhi ಮೋದಿಯವರನ್ನ ಪ್ರಶ್ನಿಸಿದ್ದಾರೆ. ನಮ್ಮ ಪ್ರಶ್ನೆಯು ಕೂಡ ಅದೇ ಆಗಿದೆ. ಯಾಕೆ ಮೋದಿಜಿ ನಿಮ್ಮ ರಕ್ತ ಕೇವಲ ಕ್ಯಾಮರಾಗಳ ಮುಂದೆ ಮಾತ್ರ ಕುದಿಯುತ್ತೆ? ಯಾಕೆ ಟ್ರಂಪ್ ಮುಂದೆ ಕುದಿಯಲ್ಲ? ಯಾಕೆ ಪಾಕಿಸ್ತಾನ ಕದನ ವಿರಾಮಕ್ಕೆ ಬೇಡ್ಕೊಂಡಾಗ ನಿಮ್ಮ ರಕ್ತ ಕುದಿಯಲಿಲ್ಲ? ನಮ್ಮ ಈ ಪ್ರಶ್ನೆಗೆ ನಿಮ್ಮಲ್ಲಿ ಉತ್ತರ ಇದೆಯಾ ಮೋದಿಜಿ? ಇದು ಇವತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.